ರಾಜೇಂದ್ರ ಕೊಣ್ಣೂರ್ ಅಂತ ಹೇಳ್ಬಿಟ್ಟು.
ಮುನ್ನೂರು ಅಂತ ಹೇಳಿ. ಓಕೆ ಸರ್, ನಾವು ಒಳ್ಳೆಯವ್ರು ಅನ್ಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಈಗಿನ ಇದರಲ್ಲಿ ಜಾಯಮಾನದಲ್ಲಿ ಒಳ್ಳೆಯವ್ರು ಅನ್ಸ್ಕೊಳಕ್ಕೆ ತುಂಬಾನೇ ಕಷ್ಟ ಪಡ್ಬೇಕು.
ಹಾ
ಕೆಟ್ಟವ್ರು ಅನ್ಸ್ಕೊಳಕ್ಕೆ ಏನು ಒಂದು ಕ್ಷಣ ಸಾಕು.
ಹಾ
ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿರ್ತೀವಿ, ಒಂದು ಸಣ್ಣ ತಪ್ಪಿನಿಂದಾಗಿ ಆ ಒಳ್ಳೆ ಕೆಲಸಕ್ಕೆಲ್ಲ ಕೊಡ್ಲೇ ಇಟ್ಕೊಳ್ಳುತ್ತೆ.
ಹಾ ಹಾ ಓಹೋ
ಅದಕ್ಕಾಗಿ ಒಳ್ಳೆ ಕೆಲಸಗಳನ್ನ ಮಾಡಿ ಅದು ನಿತ್ಯ ನಿರಂತರ ಇರಬೇಕು. ಉದಾಹರಣೆಗಾಗಿ ನಮ್ಮದೇ ಒಂದು ಸಾಮಾಜಿಕ ಕೆಲಸದಲ್ಲಿ ಇದೀವಿ ನಾವು.
ಹಾ ಹಾ ಹಾ
ಒಂದು ಭೂಮಿಕಾ ಸೇವಾ ಫೌಂಡೇಶನ್ ಅಂತ ಕಟ್ಕೊಂಡು ಸುಮಾರು ಮಕ್ಕಳಿಗೆ ಮಾಡ್ತಾ ಇದೀವಿ. ನಾವು ಮಾಧ್ಯಮದ ಮುಖಾಂತರ ಹೇಳ್ಕೋಬಾರ್ದು, ಆದ್ರೂ ಎಲೆ ಮೇರೆ ಕಾಯಿ ತರ ಕೆಲಸ ಮಾಡ್ತಾ ಇದೀವಿ.
ಹಾ ಹಾ
ಅದನ್ನ ಜನ ಅಷ್ಟು ಬೇಗ ಗುರುತಿಸ್ಕೊಳ್ಳೋ, ಅದಕ್ಕೆ ಸುಮಾರು ವರ್ಷಗಳ ಬೇಕಾಗುತ್ತೆ ಆ ಒಂದು ಆ ಒಂದು ಕೆಲಸಗಳನ್ನ ಗುರುತಿಸ್ಕೊಳ್ಳೋಕೆ.
ಗುರ್ತಿಸಲ್ಲ. ಹೌದು ಹೌದು, ಆ ಹೆಸರು ಹೆಸರು ಹೌದು ಹೌದು.
ಅದಕ್ಕೆ ಕೆಟ್ಟದ್ ಮಾಡಿದ್ರೆ ನೀವು ಮಾಧ್ಯಮದವರನ್ನೇ ಅನ್ಕೊಳ್ಳಿ, ಅದನ್ನ ಒಂದು ಸಾವಿರಾರು ಜನ ವೀಕ್ಷಣೆ ಮಾಡಿಬಿಡ್ತಾರೆ ಅಲ್ವಾ?
ಹಾ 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 ಹಾ
ಒಳ್ಳೆ ಕೆಲಸ ಮಾಡಿರ್ಬೇಕು, ಖಂಡಿತ ಒಳ್ಳೇದಕ್ಕೆ ಒಳ್ಳೇದಾಗುತ್ತೆ. ಕೆಟ್ಟದ್ ಮಾಡಿದ್ರೆ ಅದೇನು ಕ್ಷಣ ಸಾಕು ಆ, ಜನ ಜನರಿಗೆ ರೀಚ್ ಆಗಕ್ಕೆ.
ರೀಚ್ ಆಗುತ್ತೆ.
ಒಳ್ಳೆ ಕೆಲಸ ಅಷ್ಟು ಬೇಗ ರೀಚ್ ಆಗಲ್ಲ ಜನರಿಗೆ.
ರೀಚ್ ಆಗಲ್ಲ. ನಮ್ಮ ಹೆಸರು ವೆಂಕಟೇಶ್.
ವೆಂಕಟೇಶ್ ಸರ್.
ಓಕೆ ಅಣ್ಣ, ನಾವು ಒಳ್ಳೆ ಹೆಸರು ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಜನ ನಮ್ಮನ್ನ ಗುರ್ತ್ ಹಾ ಹಾ ಹಾ
ಒಳ್ಳೆ ರೀತಿ ನೋಡಬೇಕು, ಒಳ್ಳೆ ರೀತಿ ಜನಗಳನ್ನ ನೋಡಬೇಕು, ಏನೇನಿದೆ ಸಹಾಯ ಮಾಡಬೇಕು.
ಹಾ ಒಳ್ಳೆಯವ್ರು ಅನ್ಸ್ಕೋತೀವಿ ಅವಾಗ,
ಅವರು ಅವರು
ಹೌದಾ?
ಆ ಹೆಣ್ಮಕ್ಳು ಈ ಬಸ್ಸಲ್ಲಿ ಹೋಗ್ತಾರೆ ಬರ್ತಾರೆ, ಅವೆಲ್ಲ ಒಳ್ಳೆದಾಗಿ ನೋಡ್ಕೋಬೇಕು.
ಹಾ
ಈ ರೋಡ್ಗಳೆಲ್ಲ ಎಲ್ಲೆಲ್ಲಿ ಹಳ್ಳದ ಹಳ್ಳದಿನ್ನೆಗಳಿದೆ ಅವೆಲ್ಲ ಮುಚ್ಚಬೇಕು.
ಹಾ ನಾವು ಒಳ್ಳೆಯವ್ರು ಅನ್ಸ್ಕೋತೀವಿ, ಆ ಕೆಲಸ ಎಲ್ಲ ಮಾಡ್ಬೇಕು ಅಂತೀರಾ?
ಹೌದು ಸರ್.
ಓಕೆ ಅಣ್ಣ, ನಾವು ಒಳ್ಳೆಯವ್ರು ಅನ್ಸ್ಕೊಳಕ್ ಎಷ್ಟು ದಿವಸ ಬೇಕು?
ಇವಾಗ ನೋಡಿ, ಇವಾಗ ಬೆಳಿಗ್ಗೆ ಅಂದರೆ ಮೂರು ನಾಲ್ಕು ದಿವಸ ಅಂದ್ರೆ ಡ್ರೈನೇಜ್ ಬ್ಲಾಕ್ ಆಗ್ಬಿಟ್ಟು ಫುಲ್ ನೀರು ಆಗ್ತಾ ಇದೆ, ಫುಲ್ಲು ಗಲೀಜು ನೀರು ಹರಿತಾ ಇದೆ.
ಹಾ ಹಾ ಹಾ
ಅದು ಎಲ್ರಿಗೂ ತೊಂದರೆ ಅಲ್ವಾ? ಅದನ್ನೆಲ್ಲ ಸರಿ ಮಾಡ್ಬೇಕು ಸರ್.
ಸರಿ ಮಾಡ್ಬೇಕು, ನಾವು ಒಳ್ಳೆಯವ್ರು ಅನ್ಸ್ಕೋತೀವಿ ಅಂದ್ರೆ ಅವ್ರು ಮಾಡ್ಬೇಕು, ನಾವಲ್ಲ.
ಹೌದು ಸರ್.
ಯಾರು ನಿಂತ್ಕೊಂಡಿದ್ರು ಅವ್ರು ಮಾಡ್ಬೇಕು.
ಹಾಂ, ಹೌದು ಹೌದು.
ಓಕೆ, ನಾವು ಕೆಟ್ಟವ್ರು ಅನ್ಸ್ಕೊಳಕ್ ಎಷ್ಟು ದಿವಸ ಬೇಕು, ಒಳ್ಳೆಯವ್ರು ಅನ್ಸ್ಕೊಳಕ್ ಎಷ್ಟು ದಿವಸ ಬೇಕು?
ಕೆಟ್ಟವರಾದ್ರೂ ಒಂದೇ ಒಂದು ಸೆಕೆಂಡು, ಒಳ್ಳೆಯವರಾದ್ರೂ ತುಂಬ ದಿವಸ ಬೇಕು.
ಹಾ ತುಂಬಾ ದಿವಸ ಬೇಕು ಅಂತೀರಾ?
ಹೌದು sir.
Thank you sir. ನಾವು ಒಳ್ಳೆಯವ್ರು ಅನ್ಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಸಾಧನೆ ಸಾಸಿವೆಯಷ್ಟು, ಸಾಧನೆ ಸಾಸಿವೆಯಷ್ಟು.
ಸಾಧ ಸಾಧಿಸ್ಬೇಕು. ಓಹೋ,
ಕೆಟ್ಟದಾಗಬೇಕಾದ್ರೆ ಒಂದು ಸೆಕೆಂಡ್.
ಒಂದ್ ಸೆಕೆಂಡ್. ಸಾಧನೆ ಸಾಸಿವೆ ಅಷ್ಟು. ಓ ಸೂಪರ್ ಸರ್. ಓಕೆ.
ಸುವರ್ಣ ಚಾನಲಲ್ಲಿ ನೇರ ದಿಟ್ಟ ನಿರಂತರ, ಭ್ರಷ್ಟಾಚಾರಕ್ಕೆ ಅವ್ಯವಹಾರಕ್ಕೆ ತಲೆ ಕೊಡಬಾರ್ದು.
ಹಾ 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 ಹಾ
ಏನಿದೆ ಅದು ಸತ್ಯ ಹೊರಗೆ ಬರಬೇಕು.
ಹಾ
ದುಡ್ಡಿಗೆ ಅಡ್ಜಸ್ಟ್ ಆಗಬಾರ್ದು.
ಓಹೋ
ಪ್ರಾಮಾಣಿಕತೆ ಯಾವಾಗಲೂ ಬೆಲೆ ಇರುತ್ತೆ, ಒಳ್ಳೆತನಕ್ಕೆ ಬೆಲೆ ಇದೆ.
ಹಾ
ಏನು ಒಳ್ಳೇದು ಬಿಟ್ಟು ಹೋದಾಗ ನಿಮಗೆ ನಿಮ್ಮ ಚಾನಲ್ ನೋಡೋಕೆ ಆಗಲೇ ಮನಸ್ಸು ಬರೋದಿಲ್ಲ.
ಬರೋದಿಲ್ಲ ಅಂತೀರ.
ಪ್ರಾಮಾಣಿಕತೆ ಒಳ್ಳೆತನಕ್ಕೆ ಜನ ನೋಡ್ತಾರೆ, ಕೇಳಿ ಸಂತೋಷ ಪಡ್ತಾರೆ. ಅದು ಬಹಳ ಮುಖ್ಯ. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅದು ನಿರಂತರವಾಗಿ ಆಗ್ತಾ ಇದೆ. ಅದಕ್ಕೆ ನಿಮ್ಮ ಟಿ ವಿಯಿಂದ ಏನು ಹೆಲ್ಪ್ ಮಾಡಬೇಕು ಅದು ನಿಮ್ಮ ನಿರಂತರವಾಗಿ ಮಾಡ್ತಾ ಇರಬೇಕು.
ಖಂಡಿತ ಖಂಡಿತ ಸರ್, ಖಂಡಿತ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ.
ಅದು ಮಾಡ್ತಾ ಇದ್ರೆ ಈ ಚಾನಲ್ ನೇರ ದಿಟ್ಟ ನಿರಂತರ ಅನ್ನೋದಕ್ಕೆ ನಂಬಿಕೆ ಅನ್ನೋದು ಅದಕ್ಕೆ ಜೊತೆ ಸೇರುತ್ತೆ.
ಸೇರುತ್ತೆ ಅಂತ.
ಹಾಂ, ಆಮೇಲೆ ಸರ್ಕಾರದ ವೈಫಲ್ಯಗಳು ಬೇಗ ತೋರಿಸ್ಬೇಕು ಜನಗಳಿಗೆ.
ಜನ ಬಸ್ಸಿಗೆ ಅನುಕೂಲ ಮಾಡಿದ್ರಲ್ಲ, ಹುಡುಗಿಯರು ಹುಡುಗರೆಲ್ಲ ಹತ್ತಾರೆ, ಕೆಳಗೆ ಇಳಿದು ಬೈಕ್ ಅಂತ ಹೋಗ್ತಾರೆ, ನಿಲ್ಲಕ್ಕೆ ಜಾಗ ಇರಲ್ಲ.
ಹಾ, ಫ್ರೀ ಬಸ್, ಫ್ರೀ ಬಸ್ ಹೇಳ್ತಾ ಇದೀವಿ.
ಗಂಡಸರು ಏಜ್ ಆದವರಿಗೆ ಫ್ರೀ ಬಸ್ ಸರ್ಕಾರದ ಏನು ಗ್ಯಾರಂಟಿ ಏನದಾವಲ್ಲ ಬಸ್ಸಸ್ ಎಲ್ಲ ಫ್ರೀ ಏನದಾವಲ್ಲ, ಅವು ಮೊದಲು ಮೂರ್ಖತನದ ಪರಮಾವಧಿ.
ಹಾ, ಹಂಗಂತೀರಾ?
ಎಲ್ಲರಿಗೂ ಅನುಕೂಲ ಇಲ್ಲ, ಅನಾನುಕೂಲವೇ ಜಾಸ್ತಿ. ಅದರಿಂದ
ಓಕೆ, ಸೊ ನಾವು ಒಳ್ಳೆಯವ್ರು ಅನ್ಸ್ಕೊಳಕ್ಕೆ ಎಷ್ಟು ದಿವಸ ಬೇಕು, ಕೆಟ್ಟವ್ರು ಅನ್ಸ್ಕೊಳಕ್ಕೆ ಎಷ್ಟು ದಿವಸ ಬೇಕು?
ಒಳ್ಳೆಯವರು ನಿಮ್ಮ ಜೀವನ ನಾನು ಸಾಧನೆ ಸಾಧಿಸುವಷ್ಟು ಅಂತೇಳಿ ನಿಮ್ಮ ಜೀವ ಗಂಟ ತೋರಿಸಿದ್ರು ಕೂಡ ಇನ್ನೂ ಒಳ್ಳೆತನಕ್ಕೆ ಇನ್ನೂ ಕಾಯ್ಬೇಕಾಗತ್ತೆ.
ಹಾ,
ಈಗ ಹಿಂಗೆ ಮನೆ ಮುಟ್ಟೋದ್ರಾಗ ನಿಮ್ಗೆ ಕೆಟ್ಟತನ ಬೇಕಂದ್ರೆ ಸಿಕ್ಕಿಬಿಡುತ್ತೆ, ಇಮಿಡಿಯೇಟ್ ಸಿಗುತ್ತೆ.
ಇಮಿಡಿಯೇಟ್ ಸಿಗುತ್ತೆ. Thank you sir.